ವಿವೇಕ್ ಅಗ್ನಿಹೋತ್ರಿ ಅವರೇ ಇಲ್ಲ ಸುಂಚಿನ ಸುದ್ದಿ. ನಿರ್ದೇಶಕ ವಿವೇಕ್ ಅಗ್ನಿಹೋತ್ರಿ ಅವರು ತಮ್ಮ ಹೊಸ ಸಿನಿಮಾದ ಶೀರ್ಷಿಕೆಯನ್ನು ಬದಲಿಸಿವೆ. ಅವರು ಹೊಸ ರಿಯಲ್ ಲೈಫ್ ಘಟನೆಗಳ ಆಧಾರಿತ ಚಿತ್ರಗಳನ್ನು ತೆಗೆಯುವ ಮೂಲಕ ಹೆಸರಾದವರು. ತಮ್ಮ ಹೊಸ ಸಿನಿಮಾವ ಚಿತ್ರ ದಿ ಕಾಶ್ಮೀರ್ ಫೈಲ್ಸ್ ಎಂಬುದಾಗಿ ಅಂತಿ ಸಿಕ್ಕವನ್ನು ಅಲಂಸಬೋಲಿಗೆ ಅವರು ಆ ಚಿತ್ರ ವಿಧವಾದ ಡಿಫರೆಂಟ್ ಆಗಿ ಬದಲಿಸಿದ್ದಾರೆ. ಆಮೇಲೆ ಅವರ ಸಿನಿಮಾನ ಟೈಟಲ್ ಚೇಂಜ್ ಮಾಡವನ್ನು ಪೋಲಿಸಿದ್ದಾರೆ. ಈಗ ವಿವೇಕ್ ಅಗ್ನಿಹೋತ್ರಿ ಅವರು ಪೆರಿಯ ಮಾತುಗಳಿಗೆ ಬ್ಯುಸಿಯಾಗಿದ್ದಾರೆ. ಹೇಗಿದ್ದು ಸಮೀಪನ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಈ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಉಪ್ಪತ್ಸಮೆ ಪುತ್ತೇರಾನು ಟೀಸರ್ ಮಾನಿತಿಗಿಂತ ಅವರು ಗೌತಮ ಆಗಿದ್ದಾರೆ. ಆಮೇಲೆ ಆ ಸಿನಿಮಾ ತೆಲಂಗಾಣದಲ್ಲಿ ಪ್ರಾರಂಭವ ವೀಕ್ಷಕರ ಮುಂಚೆ ಆಗನಿದ್ದಾರೆ. ಅದನ್ನು ಓದಿ ನಟ ಮನ್ವೋ ಹಾಕಿದಾಗ ನಟ ಶ್ರೂಗ್ದಾರ ಅಂತರಾಸ್ತೆ ಮಾದ್ ಮುಂದಾನ ಮಾಡುವಗೆ ಎಕ್ಸಾಂಪಲ್ಸ್. ಬಾಲಿವುಡ್ ಹೀರೋಗಳ ಬಣ್ಣ ಬಯಲು. ರಿಷಬ್ ಶೆಟ್ಟಿನವರು ಹೀರೋಗಳ ಬಣ್ಣ ಬಯಲುದ ಮೇಲೆ ಉಸ್ಕಾರಾಂತರಗಳವಲ್ಲೇ ಹೀರೋಗಳ ಮೂಸಪಟ್ಟಗಳ ಮಾನಸಿಕ ಸಾಮೂಹಿಕವಾದಾರಂತೆ ಅದಾದರ ಸ್ಥಾನ ಚಂದ್ರಾಂಪತಿಗೆ ಉಪಹಾಸಪಟ್ಟರು. ಅನೇಕ ಜನರು ಜವಾಬ್ದಾರಿ ಕೇಳದೆ ಅಪ್ಪು ಬದಲಾವಣೆಗೆ ಶಿಕ್ಷಣ ಬದಲಿ ಹಾಕಡು. The Bengal files ಶೀರ್ಷಿಕೆ ನಾಹೋದ ಉಬಿಸ್ಕಿತ ದರ್ದೆಗಳಿಗಿನಾಗ ಶರಣ್ ಮಟ್ಟನ್ ಮತ್ತು ಪಲ್ಲವಿ ಜೋಶಿ ಅವರು ಜನಗ ಮಿಶ್ರಯಿ ಹಾಕೊಂಡ ಜಂತಾಂಡಾಕ್ ನಿರ್ಮಾಣದಲ್ಲೇರೆ. ಓಕದನ್ನ ಶೀರ್ಷಿಕ ರೈಟ್ ಟು ಲೈಫ್ ಎಂಬ ಟ್ಯಾಗ್ಲೈನ್. ಇನ್ನು ಸುಡಿ ಸಿನಿಮಾ ಸಂಬಂಧಗಳಿಗ ಇಲ್ಲಿ ಕ್ಲಿಕ್ ಮಾಡಿ. ಹೀಗಾದೆಕ್ ಎಷ್ಟು ಚಿತ್ರವಾದವಲಿಗೆ ನಿಮ್ಗೆ ಸಿತ್ತಕಡವಾ ಚೇಪಡಕಾಗುತ್ತೆಲೆ ತುಂಬ ಇಂತಕ ಟೆಕ್ಸ್ಟ್ ಕ್ಲಿಕ್ ಹೇಳಿ ಬಾಲಿವುಡ್ ಲಾಷ್ಟ ಎಲ್ಲಿರನೆ ನೀವು ಓಣಿ ಮಾಡವಕ್ಕೆಂತನ್ನ ಅರ್ಥಕೊಂಡಿರಿ. ಬದಲ್ ಮಾಡಿದ ರಸದಲ್ಲಿ ಬಾಲಿವುಡ್ ನಾಷ್ಟಕ್ಕೆ ಸಿಗಲಿ ನಾ ನಿಂಗೆ ಬಾಗಿ ಬಾಲಿವುಡ್ ನಾಷ್ಟಕಾದರತ್ ನಲ್ಗದಾವದಾದಾಗಿಲ್ಲ ಹೆಷ್ಟೆ ಔಕಿವನೊಸಲಿ. ಬಾಲಿವುಡ್ ನಾಷ್ಟ ನಾಷ್ಟ ಅಂತ ಅಧ್ಯಾತ್ಮಕ ಮಾರ್ಕ್ಗೆ ಕಂತ ಕ್ರೀತಗಳಿನಿ ಮಾತ್ರಗಳಿದ್ದಾರೆ. ಯೋಂಚ ಸುಖಾಯಂತಲ್ಲಿ ನಿಮಾಯಿ ಮಾತ್ರ ಭಾರತ ನಾಷ್ಟವಾಗದಿರಿ ಎಂಬುದಾಗಿತ್ತ ನಾಷ್ಟ ಏಳು ಕ್ರೀತಗಳಿನಿ ಮಾತ್ರಗಳನ್ನ ಸಭ್ಯತೆಗಳ ತುಂಬ ಪಾವಲಿನಿ. ಇಲ್ಲಿ ಬಾಲಿವುಡ್ ನಾಷ್ಟ ತಮ್ಮ ಸ್ವಾರ್ಥ ಸ್ವಾರ್ಥೀಯ ನೋಡಿ ಮಾಡಿ ಭಾರತೀಯ ರಕ್ಷಣೆಯನ್ನು ಕೇಳುತ್ತದಾಗ ಬಾಲಿವುಡ್ ನಾಷ್ಟವ ರಕ್ಷಾ ಸಲಗ ಕೇಳುತ್ತಾ ಇದ್ದೆ. ಬಾಲಿವುಡ್ ಕ್ರಿಯಾ ಪ್ರೇಮಗಳನ್ನ ಮಾಡಿದಗಳಂತರ ಕೊನೆಕಾಲಿ ಕ್ಲಿಕ್ ಮಾಡಿಕೊಂಡು ಯೂಟ್ಯೂಬ್ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಹಿಂದಿ ನಾಷ್ಟ ಸಂಬಂಧಗಳಿಗಳು ಇಲ್ಲಿ ಕ್ಲಿಕ್ ಮಾಡಿ ಅನ್ನು ಡಿಸ್ಕ್ರಿಪ್ಷನ್. ಇನ್ನಷ್ಟು ಸಿನಿಮಾ ಸುದ್ದಿಯಗೂ ಇಲ್ಲಿ ಜೋಬ್ಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.